ಮಹದೇವನ ಬಗ್ಗೆ ಅನೇಕ ಕತೆಗಳನ್ನು ನೀವು ಕೇಳಿರ್ತೀರ. ಆದರೆ ನೀಲಕಂಠೇಶ್ವರನ ಬಗ್ಗೆ ನಿಮಗೆ ತಿಳಿಯದೇ ಇರೋ ಕೆಲ ರಹಸ್ಯ ಸಂಗತಿಗಳನ್ನು ಇಂದಿನ ವಿಡಿಯೋಗಳಲ್ಲಿ ನಾವು ನಿಮಗೆ ತಿಳಿಸ್ತೀವಿ. ಮೊದಲನೇದು ಅಮರನಾಥ ಗುಹೆಯ ರಹಸ್ಯ. ಶಿವನ ಭಕ್ತರಿಗೆ ಅಮರನಾಥ ಗುಹೆಯು ತುಂಬಾನೇ ಮುಖ್ಯವಾದ ಜಾಗ. ಇದರ ಹಿಂದೆ ಒಂದು ದೊಡ್ಡ ಕತೆ ಇದೆ. ಒಂದು ಬಾರಿ ದೇವಿ ಪಾರ್ವತಿಯು ಶಿವನಲ್ಲಿ ಹುಟ್ಟು ಸಾವಿನ ಕುರಿತು ಪ್ರಶ್ನಿಸುತ್ತಾಳೆ. ಎಲ್ಲರಿಗೂ ಸಾವಿದೆ, ಆದರೆ ನೀವು ಮಾತ್ರ ಹೇಗೆ ಅಮರರಾಗಿದ್ದೀರಿ ಎಂದು ಪ್ರಶ್ನಿಸುತ್ತಾಳೆ. ಆ ಪ್ರಶ್ನೆಗೆ ಉತ್ತರಿಸಲು ಶಿವ ನಿರಾಕರಿಸುತ್ತಾನೆ. ಆದರೆ ಪಟ್ಟು ಬಿಡದ ದೇವಿ ಪಾರ್ವತಿ ಪದೇ ಪದೇ ಈ ಬಗ್ಗೆ ಪ್ರಶ್ನಿಸುತ್ತಿರುತ್ತಾಳೆ. ಅಂತಿಮವಾಗಿ ಶಿವ ಪಾರ್ವತಿಗೆ ಅಮರತ್ವದ ರಹಸ್ಯವನ್ನ ಹೇಳಲು ಒಪ್ಪಿಕೊಳ್ಳುತ್ತಾನೆ. ಈ ಕಥೆಯನ್ನೇ ಅಮರಕಥಾ ಎಂದು ಹೇಳಲಾಗುತ್ತದೆ. ಪುರಾಣಗಳಲ್ಲಿ ಈ ಬಗ್ಗೆ ಉಲ್ಲೇಖವಾಗಿದೆ. ಪಾರ್ವತಿಯ ಹಠಕ್ಕೆ ಮಣಿದ ಶಿವ ಅಮರತ್ವ ಕಥೆ ಹೇಳಲು ಒಪ್ಪುತ್ತಾನೆ. ಪಾರ್ವತಿಗೆ ಅಮರತ್ವದ ರಹಸ್ಯ ಹೇಳಲು ಸಿದ್ಧನಾದ ಶಿವ ಇದಕ್ಕಾಗಿ ಸೂಕ್ತ ಸ್ಥಳಕ್ಕಾಗಿ ಶೋಧ ನಡೆಸುತ್ತಾನೆ. ತನ್ನ ವಾಹನ ನಂದಿ, ಪಾರ್ವತಿ ಮತ್ತು ಗಣೇಶನೊಂದಿಗೆ ಪ್ರಯಾಣ ಆರಂಭಿಸುವ ಶಿವ ಅಮರನಾಥ ಗುಹೆಯನ್ನ ಆಯ್ಕೆ ಮಾಡಿಕೊಳ್ಳುತ್ತಾನೆ. ಬಳಿಕ ನಂದಿಯನ್ನ ಬೈಲ್ಗ್ರಾಮದ ಬಳಿ ಬಿಟ್ಟು ತೆರಳುತ್ತಾನೆ. ನಂತರ ಪುತ್ರ ಗಣೇಶನನ್ನ ಮಹಾಗುಣ ಪರ್ವತದಲ್ಲಿ ಬಿಟ್ಟು ತನ್ನ ಕೊರಳಲ್ಲಿರೋ ಹಾವುಗಳನ್ನ ಶೇಷನಾಗ ಸಾಗರದಲ್ಲಿ ಬಿಡುತ್ತಾನೆ. ಬಳಿಕ ಪಂಚಭೂತಗಳನ್ನ ಪಂಜತಾರಿಣಿಯಲ್ಲಿ ಬಿಡುತ್ತಾನೆ. ಬಳಿಕ ತಾಂಡವ ನೃತ್ಯದಲ್ಲಿ ಪಾಲ್ಗೊಳ್ಳೋ ದಂಪತಿಗಳು ಅಮರನಾಥ ಗುಹೆಗೆ ಬರುತ್ತಾರೆ. ಆಗ ಶಿವ ತನ್ನ ರುದ್ರ ಎಂಬ ಕಾಲಾಗ್ನಿಯನ್ನ ಕರೆದು ತಾನು ಹೇಳೋ ರಹಸ್ಯವನ್ನ ಯಾವ ಜೀವ ಸಂಕುಲವೂ ಕೂಡ ಕೇಳಬಾರದು ಎಂದು ಆಜ್ಞೆಯನ್ನ ಮಾಡುತ್ತಾನೆ. ಹಾಗೂ ಗುಹೆಯ ಸುತ್ತಮುತ್ತ ಇರೋ ಎಲ್ಲ ಜೀವ ಸಂಕುಲಗಳನ್ನು ನಾಶ ಮಾಡು ಎಂದು ಕಾಲಾಗ್ನಿಗೆ ಶಿವನು ಆದೇಶ ನೀಡುತ್ತಾನೆ. ಶಿವನ ಆಜ್ಞೆಯಂತೆ ರುದ್ರ ಎಂಬ ಕಾಲಾಗ್ನಿ ಗುಹೆಯ ಸುತ್ತಮುತ್ತ ಇರೋ ಎಲ್ಲ ಜೀವ ಸಂಕುಲವನ್ನ ನಾಶಪಡಿಸುತ್ತಾ ಹೋಗುತ್ತದೆ. ಇದಾದ ಬಳಿಕ ಪರಮೇಶ್ವರನು ಪಾರ್ವತಿಗೆ ಜೀವನ ಮತ್ತು ಅಮರತ್ವವನ್ನ ಬೋಧಿಸುತ್ತಾನೆ. ಇದರ ನಡುವೆ ಒಂದು ಪಾರಿವಾಳ ಬದುಕುತ್ತದೆ. ಈ ಪಾರಿವಾಳವು ಕಾಲಾಗ್ನಿಯ ಜ್ವಾಲೆಗೆ ಸಿಲುಕದೆ ಗುಹೆಯಲ್ಲಿ ಒಂದು ಪಾರಿವಾಳವು ಮೊಟ್ಟೆ ಇಡುತ್ತದೆ. ಬೋಧನೆ ಬಳಿಕ ಇದನ್ನ ಶಿವ ಗಮನಿಸುತ್ತಾನೆಯಾದರೂ ಅದನ್ನ ನಾಶಪಡಿಸುವುದಿಲ್ಲ. ಬದಲಿಗೆ ಅದನ್ನ ಶಿವ ರಕ್ಷಿಸುತ್ತಾನೆ. ನೀವೇನಾದರೂ ಅಮರನಾಥ ಯಾತ್ರೆ ಕೈಗೊಂಡರೆ ಆ ಗುಹೆಯಲ್ಲಿ ಈಗಲೂ ಎರಡು ಪಾರಿವಾಳಗಳನ್ನು ನೋಡಬಹುದು. ಇನ್ನು ಈ ಜಾಗದಲ್ಲಿ ಚಳಿಗಾಲದಲ್ಲಿ ತೀವ್ರ ಚಳಿಯಿದ್ದು ಮನುಷ್ಯರೇ ಯಾತ್ರೆ ವೇಳೆ ಚಳಿ ತಡೆಯಲಾರದೆ ಸಾವನ್ನಪ್ಪುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಈ ಎರಡು ಪಾರಿವಾಳಗಳು ಮಾತ್ರ ಜೀವಂತವಾಗಿರುತ್ತದೆ. ಇನ್ನು ಶಿವ ಮತ್ತು ವಿಷ್ಣುವಿನ ಸುದರ್ಶನ ಚಕ್ರದ ಕಥೆಯನ್ನ ನೀವು ಕೇಳಿರ್ತೀರ.
ಪುರಾಣಗಳ ಪ್ರಕಾರ ವಿಷ್ಣುವಿಗೆ ಈ ಸುದರ್ಶನ ಚಕ್ರ ನೀಡಿದ್ದು ಬೇರ್ಯಾರೂ ಅಲ್ಲ, ಮಹಾದೇವನೇ ನೀಡಿರೋದು. ಲೋಕ ಕಲ್ಯಾಣಕ್ಕಾಗಿ ಶಿವ ಸುದರ್ಶನ ಚಕ್ರವನ್ನ ಹಸ್ತಾಂತರಿಸುತ್ತಾನೆ. ಭೂಮಿಯ ಮೇಲೆ ರಾಕ್ಷಸರ ಅಟ್ಟಹಾಸ ಹೆಚ್ಚಾಗಿತ್ತು. ಈ ವೇಳೆ ರಾಕ್ಷಸರು ಸ್ವರ್ಗಲೋಕವನ್ನು ತಲುಪಿದಾಗ ಎಲ್ಲ ದೇವತೆಗಳು ಭಯಭೀತರಾಗಿ ವಿಷ್ಣುವಿನ ಬಳಿಕ ಹೋಗಿ ರಾಕ್ಷಸರನ್ನ ಸೋಲಿಸಲು ದೈವಿಕ ಆಯುಧಕ್ಕಾಗಿ ಹುಡುಕಾಟ ನಡೆಸುತ್ತಾರೆ. ದೈವಿಕ ಆಯುಧಕ್ಕಾಗಿ ವಿಷ್ಣುವು ಶಿವನನ್ನ ಪೂಜಿಸುತ್ತಾನೆ. ಪೂಜೆಯಲ್ಲಿ ವಿಷ್ಣುವು 1000 ಕಮಲದ ಹೂ ಅರ್ಪಿಸಿ ಭಕ್ತಿಯಿಂದ ಪೂಜಿಸುತ್ತಿರುತ್ತಾನೆ. ಬೇಕಂತಲೇ ಈ ವೇಳೆ ಶಿವ 1000ದಲ್ಲಿ ಒಂದು ಕಮಲದ ಹೂವನ್ನ ಬಚ್ಚಿಡುತ್ತಾನೆ. ಪೂಜೆಯಲ್ಲಿ ಮಗ್ನನಾಗಿದ್ದ ವಿಷ್ಣುವಿಗೆ ಒಂದು ಕಮಲದ ಹೂ ಇಲ್ಲದೆ ಇರುವುದು ಗೊತ್ತೇ ಆಗೋದಿಲ್ಲ. ಕೊನೆಗೂ ಹೂ ಸಿಗದೇ ಇದ್ದಾಗ ತನ್ನ ಕಣ್ಣನ್ನೇ ವಿಷ್ಣುವು ಶಿವನಿಗೆ ಅರ್ಪಿಸುತ್ತಾನೆ. ವಿಷ್ಣು ಭಕ್ತಿಗೆ ಮೆಚ್ಚಿದ ಶಿವ ತನಗೆ ಬೇಕಾದ ವರ ಕೇಳುವಂತೆ ವರ ಕೊಡುತ್ತಾನೆ. ಆಗ ವಿಷ್ಣುವು ರಾಕ್ಷಸರನ್ನ ಕೊಲ್ಲಲು ಶಿವನಿಂದ ಮಹಾ ಆಯುಧವನ್ನ ಕೇಳುತ್ತಾನೆ. ವಿಷ್ಣುವಿನ ಭಕ್ತಿಗೆ ಮೆಚ್ಚಿದ ಶಿವ ತಾನೇ ತಯಾರಿಸಿದ ಸುದರ್ಶನ ಚಕ್ರವನ್ನ ಶ್ರೀಹರಿ ವಿಷ್ಣುವಿಗೆ ನೀಡುತ್ತಾನೆ. ಒಂದು ಬಾರಿ ಶಿವನು ಪಾರ್ವತಿಯನ್ನ ಪರೀಕ್ಷಿಸಲು ಮುಂದಾಗುತ್ತಾನೆ. ಶಿವನು ಓರ್ವ ಬ್ರಾಹ್ಮಣ ರೂಪದಲ್ಲಿ ಪಾರ್ವತಿ ದೇವಿಯ ಬಳಿಗೆ ಹೋಗುತ್ತಾನೆ. ಬ್ರಾಹ್ಮಣನು ಪಾರ್ವತಿಯ ಬಳಿ ಕೇಳುತ್ತಾನೆ, ನೀನು ಯಾಕೆ ಏನೂ ಇಲ್ಲದ ಭಿಕ್ಷುಕ ಶಿವನನ್ನ ಮದುವೆಯಾಗುತ್ತಿದ್ದೀಯಾ ಎಂದು. ಆಕೆ ಕೋಪಗೊಂಡ ಪಾರ್ವತಿ ಹೇಳುತ್ತಾಳೆ, ನಾನು ಮದುವೆಯಾದರೆ ಅದು ಶಿವನನ್ನು ಮಾತ್ರ ಅಂತ. ಪಾರ್ವತಿಯ ಈ ಮಾತನ್ನು ಮೆಚ್ಚಿದ ಶಿವ ಮಾತೆ ಪಾರ್ವತಿ ದೇವಿಯನ್ನ ಮದುವೆಯಾಗಲು ಒಪ್ಪುತ್ತಾನೆ. ಹೀಗೆ ಹೇಳುತ್ತಾ ಹೋದರೆ ಮಹಾದೇವನ ಬಗ್ಗೆ ಸಾವಿರಾರು ರಹಸ್ಯಗಳೇ ಇದೆ. ಕೆಲವು ಮಾತ್ರ ಉಲ್ಲೇಖವಾಗಿದ್ದು ಅದನ್ನು ನಾವು ಓದಿ ತಿಳಿದುಕೊಳ್ಳಬಹುದು. ಈ ಕತೆಗಳು ನಿಮಗೂ ಕೂಡ ಖುಷಿಯಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನನ್ನಿಸ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.